ಊಟ ಆಯ್ತಾ?
ಹಾಂ, ಆಯ್ತು.
ಏನು ಊಟ ಮಾಡಿದ್ರಿ?
ಅನ್ನ ಸಾರು ಮಾಡಿದ್ವಿ.
ಈ ನಾಯಿಗೆ ಬೋಂಡ ಕಟ್ಕೊಂಡ್ಬಂದಿದೆ. ಎಂತೆಂಥ ನಾಯಿಗಳು ಬಂದು ನನ್ನ ಸುದ್ದಿಗೆ ಬಂದು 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 ಉದುರೋಗ್ತದೆ ಅವು ನಾಯಿಗಳು, ಮಾನ್ಗೆಟ್ ನಾಯಿಗಳು. ಆದ್ರೆ ನೀನು ಒಂದು, ನಿನ್ನನ್ನು ಹಾಕ್ಸ್ಬಿಡ್ತೀನಿ ಸರ್ರೆಗೆ.
ಇಲ್ಲ ಇಲ್ಲ.
ಪ್ರಪಂಚ ಸೀಮೆಗಿಲ್ಲದ ಯಾರೋ ಇಲ್ಲಿ ಇದ್ದಾರೆ ಅಂತೇಳಿ ಕುತ್ಕೊಂಡು ಎಲ್ಲೋ ಮಾತಾಡಿದ್ರಲ್ಲ, ಎದುರು ನಿಂತ್ಕೊಂಡು ಮಾತಾಡ್ಬೇಕು, ಅವಾಗಿರ್ತಾವ ಗೊತ್ತಾಗ್ತವೆ. ಯಾರು ಯಾರಿಗೆ ಆಗಲಿ ಅವನಿಗೆ ಆಗಲಿ ಕುತ್ಕೊಂಡೆಲ್ಲೋ ಮಾತಾಡೋ ನಾಯಿಗಳಿಗೆಲ್ಲ ತಲೆ ಕೆಡ್ಸ್ಕೊಷ್ಟು ನನಗೇನು ಮೆಂಟ್ಲು ಹಿಡ್ದಿಲ್ಲ, ನನಗೆ ಮೆಂಟ್ಲಾಗಿಲ್ಲ ನಾನು, ಆಯ್ತಾ? ಹ್ಯಾಂಡ್ ಕವರ್ ಇಲ್ವಾ? Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ತುಂಬ ದಿನಗಳ ನಂತರ ನಾನು ತುಂಬಾ ಜೋಶಾಗಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಆಫ್ಟರ್ನೂನು ಅಂತಲೇ ಹೇಳ್ಬೋದು. ಇವಾಗ ಟೈಮ್ ಬಂದು ಆಫ್ಟರ್ನೂನ್ ಅಂದರೆ 2:30 ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಎಲ್ರಿಗೂ ಗೊತ್ತಿರೋ ಪ್ರಕಾರ ನಾನು ಆಲ್ಮೋಸ್ಟ್ ಸ್ವಲ್ಪ ಹೊರಗಡೆ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀನಿ. ಹಾಗಾಗಿ ಈಗಲೂ ಕೂಡ ಅದಕ್ಕೋಸ್ಕರನೇ ನಾನು ಕುಕುನು ರೆಡಿ ಆಗಿದ್ದೀವಿ. ಈ ರೀತಿ ನೋಡಿ, ಕುಕುನು ಕೂಡ ಈ ರೀತಿ ರೆಡಿಯಾಗಿದ್ದಾಳೆ. ಕುಕುಮರಿ. ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಹೋದರೆ ಹಾಗೆ ನಿಮಗೆ ಏನಾದರೂ ಚಿಕ್ಕ ಪುಟ್ಟ ಇಂಟ್ರೆಸ್ಟ್ ಇರೋಂಥ ಒಂದು ವ್ಯೂ ಅಥವಾ ಸೀನ್ ಸಿಕ್ಕರೆ ಖಂಡಿತ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಹೊರಗಡೆ ಹೋಗಬೇಕು, ಹೋಗ್ತಾ ಇದ್ದೀನಿ. ಈಗ ಬೇಗ ಬೇಗ ಆಶಂಗೆ ಇನ್ನೊಂದು ಒಂದು ಟ್ರಿಪ್ ಮಾಡಿದ್ದೀನಿ ಹೇರ್ ಸ್ಟ್ರೈಟ್, ಈಗ ಮತ್ತೆ ಇನ್ನೊಂದು ಟ್ರಿಪ್ ಮಾಡಬೇಕು. ಯಾಕಂದರೆ ಈಟ್ ಆಗಿದೆ, ಹಂಗಾಗಿ ಮಾಡ್ತಾ ಇರೋಂಥದ್ದು. ಅವಳದು ಸುಮಾರು ಕೂತಿದೆ ಹೇರ್ ಸ್ಟ್ರೈಟಿಂಗು. ಇನ್ನೊಂದ್ಸಲ ಟಚ್ ಅಪ್ ಕೊಟ್ಬಿಡ್ತೀನಿ. ಒಂದು ಪೌಂಡ್ ಬ್ರೆಡ್.
100% battery.
ಅಷ್ಟು ಹ್ಯಾಂಡ್ ಕವರ್ ಇಲ್ವಾ?
ಏನ್ ಬೇಕಣ್ಣ ನಿಮಗೆ?
ಫ್ರೆಂಡ್ಸ್, ಇದು ಬೆಳಿಗ್ಗೆಯಿಂದ ನಾನು ತೊಗೊಂಡಿದ್ದಂಥ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತಾ ಇರೋಂಥದ್ದು. ನಾನು ಸ್ಟಾರ್ಟ್ ಮಾಡೋಂಥದ್ದು ವ್ಲಾಗು ಮಧ್ಯಾಹ್ನನೇ ಆಗಿರ್ಬೋದು, ಬಟ್ ಅದ್ರಾಗ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಹೋಯ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಅಪ್ಡೇಟ್ ಇದು. ಹಾಗೆ ನಾನು ನನ್ನ ಮಗಳು ರೀಲ್ಸ್ ಮಾಡಬೇಕು ಅಂತ ಒಂದು ಡಿಸಿಷನ್ ತೊಗೊಂಡ್ವಿ ಅಲ್ವಾ, ಇವತ್ತೇ ಕಂಪ್ಲೀಟ್ ಆಗಬೇಕು. ತುಂಬಾ ವೈರಲ್ ಆಗೋಂಥ ವೀಡಿಯೋಸ್ ಇದ್ದಾವೆ, ತುಂಬಾ ಚೆನ್ನಾಗಿರೋಂಥ ಶಾರ್ಟ್ಸ್ ಇದ್ದಾವೆ. ಅವನ್ನ ನಾವು ವೀಡಿಯೋಸ್ ಮಾಡಬೇಕು ಅಂತ ಹೊರಟಾಗ ಐಬ್ರೋಸ್ ಇರಲಿಲ್ಲ, ಐಬ್ರೋಸ್ ಮಾಡಿಸ್ಬೇಕು ಅಂತೇಳಿ ಇವತ್ತಂತೂ ಎಲ್ಲ ಕೆಲಸನೂ ಕ್ವಿಕ್ಕಾಗಿ ಐಬ್ರೋ ಮಾಡಿಸಿದ್ದೆ ಆಯಿತು, ಅಥವಾ ಅದಕ್ಕೊಂದು ಹ್ಯಾಟ್ ಬೇಕಾಗಿತ್ತು, ಅದನ್ನೆಲ್ಲನೂ ಕೂಡ ಮಾಡಿದ್ವಿ. ತುಂಬಾ ಲೇಝಿ ಮಾಡ್ತಾಯಿದ್ದೆ ಮನೇಲಿದ್ದಾಗ. ತುಂಬಾ ಲೇಝಿ ಅಂತಂದರೆ ಊಟ ಮಾಡೋದು ಅಥವಾ ಸುಮ್ಮನೆ ಕೂತ್ಕೊಳ್ಳೋದು ಅಥವಾ ಯಾವುದೇ ಒಂದು ಕೆಲಸ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು. ಇಲ್ಲ ಒಂದು ವ್ಲಾಗ್ ಮಾಡ್ತಿದ್ದೆ, ಇಲ್ಲ ಒಂದು ಯಾವುದಾದ್ರೂ ಶಾಪಿಂಗ್ ಆಗಿರ್ತಿತ್ತು ಅಷ್ಟೇ. ಬಿಟ್ಟರೆ ಹೊರ್ಗಡೆ ಹೋಗ್ಲಿಕ್ಕೆ ತುಂಬ ಹಿಂಸೆ, ತುಂಬಾ ಒಂಥರ ಅದು ಏನೋ ಹಂಗೆ ಆ ಥರ ಇತ್ತು. ಅಂದರೆ ನನ್ನ ಮನಸ್ಸಿಗೆ ಹೊರಗಡೆ ಹೋಗ್ಲಿಕ್ಕೆ ಸಾಕಪ್ಪ ಸುಮ್ಮನೆ, ಅಥವಾ ಒಂದು ಸ್ವಲ್ಪ ರೆಸ್ಟ್ ತೊಗೊಂಬಿಡೋಣ ಆ ಥರ ಇರೋಂಥ ಮನಸ್ಥಿತಿ ಇತ್ತು. ಇವತ್ತಂತೂ ಎಷ್ಟು ಕಂಪ್ಲೀಟ್ ಮಾಡಿದೆ ಕೆಲಸ ಅಂದರೆ, ಹೊರಗಡೆ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸಿದ್ದಾಯಿತು, ಹ್ಯಾಟ್ ತೊಗೊಂಡಿದ್ದಾಯಿತು, ವೀಡಿಯೋಸ್ ಎಲ್ಲ ಕಂಪ್ಲೀಟು. ವೀಡಿಯೋಸ್ ಅಂತೂ ಒಂದೊಂದೇ ಶಾರ್ಟ್ಸಿಗೆ ಆಗೋದ್ವು, ಜಾಸ್ತಿ ನಾವು ಟೇಕೆ ತಗೊಳ್ಳಿಲ್ಲ. ಹಾಗಾಗಿ ನಂಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎರಡು ಹ್ಯಾಟ್ ಬೇರೆ ಬೇಕಾಗಿತ್ತಲ್ವ, ಹಾಗಾಗಿ ಇಲ್ಲಿ ಬಂದು ಕೇಳಿದ್ವಿ, ಇಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ನಂಗೆ ಗೊತ್ತಿರಲಿಲ್ಲ ಎಲ್ಲಪ್ಪ ಹುಡ್ಕೋದು ಈ ಊರಲ್ಲಿ ಹ್ಯಾಟ್ಗೋಸ್ಕರ ಅಂಥೇಳಿ ಭಯ ಭಯ ಆಗ್ತಾಯಿತ್ತು. ಈ ಹ್ಯಾಟ್ಗೆ ಹ್ಯಾಟ್ ಬೇಕೇ ಬೇಕು ಅನ್ನೋದೊಂದಿತ್ತು. ಹಾಗಾಗಿ ಇಲ್ಲಿ ಬಂದು ಕೇಳಿದ್ವಿ, ಸಿಕ್ತು. ನಂಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಬೇಗ ಇವತ್ತೇ ಹಾಡು, ಇವತ್ತೇ ಹ್ಯಾಟು, ಇವತ್ತೇ ಎಲ್ಲ ಐಬ್ರೋಸ್ ಎಲ್ಲನೂ ಒಂದೇ ದಿನನೇ ಆಗಿದ್ದು.
ಇದು 60-80 ಮಾರೋದು. ನೋಡಿ, ರೇಟ್ ಕಮ್ಮಿ ಇರೋದು. ಇಲ್ಲ ಇಲ್ಲ ಇಲ್ಲ,
ಹಾಕೋ ನೋಡೋಣ ಹೆಂಗೆ.
ಎಲ್ಲ ಆಗಿದೆ.
ಸಖತ್ತಾಯ್ತು, ಇದಕ್ಕಿಂತ ಅದೇ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಅಣ್ಣ? ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ.
ಇದು ಹಳೆ ಸ್ಟೈಲ್ ನೋಡಿದೀವಿ.
ಸ್ವಲ್ಪ ಜಾಸ್ತಿ
ಬಟ್ಟೆಗೆ ಹಾಕು.
10 ರೂಪಾಯಿದು.
ಸಖತ್ತಾಯ್ತೆ, ಚೆನ್ನಾಗಿದೆ.
ಸ್ವಲ್ಪ ಜೋರಾಗಿ ಹೇಳ್ಬೇಕಪ್ಪಿ. ಇರ್ಲಿ ಇರ್ಲಿ ಬಿಡಪ್ಪ.
ನೋಡಿ ಸಖತ್ತಾಗಿ ಕಾಣುತ್ತೆ. ಆಶುಂಗೆ ಬೇರೆ ಹ್ಯಾಟ್ ತಗೋ ತಗೋ ಅಂತೇಳಿ ತುಂಬಾ ಬಲವಂತ ಮಾಡಿದೆ. ಅಥವಾ ಈ ರೆಡ್ನೇ ನೀನು ತಗೋ ಅಂತೇಳಿ. ಅವಳು ನಂಗೆ ರೆಡ್ ಬೇಡ ರೆಡ್ ಬೇಡ ಬ್ಲ್ಯಾಕ್ ಬೇಕು ಅಂತೇಳಿ ತೊಗೊಂಡ್ಲು. ನನಗೆ ಅವಳು ತೊಗೊಂಡಿದ್ದಂಥದ್ದು ಯಾಕೋ ಇಷ್ಟ ಆಗಲಿಲ್ಲ. ಜಾಸ್ತಿ ಅವಳು ಇಷ್ಟಪಟ್ಟಿದ್ದನ್ನು ನಾನು ಯಾವುದನ್ನು ಕೊಡ್ಸೋದಕ್ಕೆ ಹೋಗೋದಿಲ್ಲ, ಅದರಲ್ಲಿ ಚಾಯ್ಸ್ ಎಲ್ಲ ನನ್ನದೇ ಆಗಿರುತ್ತೆ. ಇನ್ನೊಂದು ಅವಳು ಮುಂಚೆಲ್ಲನೂ ಕೂಡ ಹೀಗೆ ಹೇಳ್ತಾ ಇದ್ಲು, ಅಮ್ಮ ನೀನು ಯಾವ್ದು ಹೇಳ್ತೀಯ ಅದೇ ತೊಗೊತೀನಿ ಅಂತ ಹೇಳ್ತಾ ಇದ್ಲು. ಇವಾಗ ಹಂಗಲ್ಲ, ಸ್ವಲ್ಪ ಹಠ ಮಾಡ್ತಾಳೆ, ನಂಗೆ ಅದೇ ಬೇಕು ಇದೇ ಬೇಕು ಅಂತ ಪ್ರತಿಯೊಂದರಲ್ಲೂ ಕೂಡ ಹಠ ಮಾಡಿದಾಗ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಹಂಗಾಗಿ ಆಯಿತು ಸರಿ ಅಂತೇಳಿ ಅವಳು ಇಷ್ಟಪಟ್ಟಿದ್ದ ಬ್ಲ್ಯಾಕೇ ಕೊಡಿಸ್ದೆ. ಬಟ್ ಅದೇ ನಂಗೆ ಅದು ಇಷ್ಟ ಆಗಲಿಲ್ಲ. ಇವಳಿಗೆ ಹೇಳಿದ್ದಂಥದ್ದು ರೆಡ್ಡು ನಾನು ತಗೋ, ಚೆನ್ನಾಗಿ ಕಾಣುತ್ತೆ, ಒಂಥರ ಹೈಲೈಟಾಗಿ ಚೆನ್ನಾಗಿರುತ್ತೆ ಇವತ್ತಿನ ಒಂದು ಡ್ರೆಸ್ಸಿಗೆ ಅಂತೇಳಿ. ಬೇಡ ಅಂದ್ಲು, ಅದನ್ನು ನಾನೇ ತೊಗೊಂಡೆ.
ಟೋಪಿ ನೀಟಾಗಿ ಹಾಕೊಂಡಿಲ್ಲ ರೀ.
ಫ್ರೆಂಡ್ಸ್, ಇವಾಗ ಒಂದು 4-5 ಹಾಡಂತೂ ಸೂಪರ್ ಡೂಪರಾಗಿ ಬಂದು ಅವನ್ನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀವಿ. ಪ್ಲೀಸ್ ಚೆಕ್ಔಟ್ ಮಾಡಿ, ಶಾರ್ಟ್ಸ್ನ ಸಪೋರ್ಟ್ ಮಾಡಿ, ಓಕೆನಾ? ಇವ್ರು ನೋಡಿ ನಮಗೂ ಕೂಡ ತುಂಬ ಸಪೋರ್ಟ್ ಮಾಡ್ತಾರಂತೆ. ಹಾಯ್
ಬಾಯ್ ಬಾಯ್.
ಹಾಯ್ ಅನ್ಬೇಕು, ಹಾಯ್ ಬಾಯ್.
ಬಾಯ್
ತುಂಬಾ ಚೆನ್ನಾಗಿ ಬಂದಿದ್ದಾವೆ ವೀಡಿಯೋಸು, ಅಪ್ಲೋಡ್ ಮಾಡ್ತೀನಿ ಶಾರ್ಟ್ಸಲ್ಲಿ, ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಪಾಪು ಅಲ್ಲಿಂದ ಅವಾಗಿಂದ ನೋಡ್ತಾ ಐತೆ. ಬಾ ಬಾರೋ. ಹೋಗೋಣ ಆಶಾ ಮನೆಗೆ ಹೋಗೋಣ? ಹೌದಾ? ಇನ್ನೊಂದೆರಡು ಮಾಡ್ತೀಯಾ? ಮಾಡ್ತೀಯಾ? ಊಟ ಆಯ್ತಾ?
ಹಾಂ ಆಯ್ತು.
ಏನು ಊಟ ಮಾಡಿದ್ರಿ? ಒಂದು ಪಾಪು ಅಲ್ಲಿ ಇಣ್ಕಿ ಇಣ್ಕಿ ನೋಡ್ತಾ ಇತ್ತು.
ಅನ್ನ ಸಾರು ಮಾಡಿ.
ಬಾರೋ ಬಾರೋ ಮಾತಾಡಿಸ್ತೀನಿ ನಿನ್ನ, ನಿನ್ನ ಹೆಸ್ರೇನು ಅಂತೇಳಿ ಕರಿತಾನೆ ಇದ್ದೆ ನಾನು. ಅದು ಬರ್ತಾನೆ ಇರಲಿಲ್ಲ ಪಾಪು. ಅದು ಮೋಸ್ಟ್ಲಿ ಸ್ಕೂಲಿಗೆ ಹೋಗ್ತಾ ಇಲ್ಲ ಅಂತ ಕಾಣುತ್ತೆ. ಅದಲ್ಲೇ ಇಣ್ಕಿ ಇಣ್ಕಿ ನೋಡ್ತಾ ಇತ್ತು.
ರೀಲ್ಸ್ ಮಾಡ್ಕೊಂಡ್ಬಿಟ್ಟು ಹೋಗೋದು.
ಎಲ್ಲ ಆಲ್ಮೋಸ್ಟ್ ನಾವು ಯಾವ ರೀಲ್ಸ್ ಮಾಡಬೇಕು ಅಂತ ಬಂದಿದ್ವಿ ಅವೆಲ್ಲ ಸೂಪರ್ ಡೂಪರಾಗಿ ಬಂದಿದ್ದಾವೆ. ಒಂದೊಂದೇ ಅಪ್ಲೋಡ್ ಮಾಡ್ತೀವಿ, ಪ್ಲೀಸ್ ಚೆಕ್ಔಟ್ ಮಾಡ್ತಾ ಇರಿ ಶಾರ್ಟ್ಸಲ್ಲಿ.
ಹೇಗಿದೆ ಹೊಸ ಸ್ಟೈಲ್?
<laughs> ಇಂಗ್ಲೀಷ್ ಹಾಡು ಚೆನ್ನಾಗಿದೆ. ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ಕಾಫಿ ಆರೋ ಟೀ ಏನಾದರೂ ಕುಡಿಯಬೇಕಲ್ವ. ಇವಾಗಂತೂ ಟೀ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೆ ತಲೆನೋವು ಬಂದಿಲ್ಲ ಅಂದರೆ ಟೀ ಕುಡಿತೀನಿ ಫ್ರೆಂಡ್ಸ್. ಟೀ ಕುಡಿದಷ್ಟು ಎಷ್ಟು ಟೀ ಕುಡಿದು ತಲೆನೋವೇ ಬಂದಿಲ್ಲ. ಅದೊಂದು ನನಗೆ ಖುಷಿಯಾದ ಒಂದು ಇವತ್ತಿನ ಒಂದು ಡೇಲಿ ವಿಷಯ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾನು ಸ್ಪೆಷಲಾಗಿ ನುಗ್ಗೆಕಾಯಿ ಸಾಂಬಾರನ್ನ ಇವತ್ತು ಮಾಡಿದ್ದಂಥದ್ದು, ಅಂದರೆ ನೈಟ್ ಮಾಡಿದ್ದಂಥದ್ದು ಶೂಟ್ ಮಾಡಿಟ್ಕೊಂಡಿದ್ದೀನಿ. ಬಟ್ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಬಟ್ ಅದೇ ಇದು ಲೆಂತಿ ಆಗೋ ಕಾರಣ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಸ್ಪೆಷಲಾಗಿ ಮಾಡೋಂಥ ನುಗ್ಗೆಕಾಯಿ ಸಾಂಬಾರು, ನನ್ನ ಫೇವ್ರೇಟ್ ಆದ ನುಗ್ಗೆಕಾಯಿ ಸಾಂಬಾರನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವೊಮ್ಮೆ ಟ್ರೈ ಮಾಡಿ.
ಏನು mummy, what happen to you?
Nothing. Coffee ಬೇಡವಾ?
ಕಾಫಿ ಕುಡಿಯಂಗ ಆಗಿಲ್ಲ, ಟೀ ಬೇಕು. ನಿಂಗೆ ತಲ್ಲ ಬರುತ್ತಲ್ಲ?
ಇಲ್ಲ, ತಲೆನೋವು ಬರಲ್ಲ. ಮಾಡಿ ಸ್ನ್ಯಾಕ್ಸ್ ಇದೆಯಲ್ಲ, ಅದು ತಗೊಂಡು ತಿಂದ್ಬಿಟ್ಟು ಟೀ ಕುಡಿಬೇಕು.
ನಿಜ?
ಫ್ರೆಂಡ್ಸ್, ಬೆಳಿಗ್ಗೆ ಪಲಾವ್ ಮಾಡಿದ್ದೆ, ತುಂಬ ಚೆನ್ನಾಗಾಯಿತು. ಇವಳು ಸ್ವಲ್ಪನೇ ಊಟ ಮಾಡಿದ್ದು, ನಾನು ಸ್ವಲ್ಪ ಜಾಸ್ತಿ ಊಟ ಮಾಡಿದೆ. ಚೆನ್ನಾಗಿತ್ತು ಪಲಾವ್, ಚೆನ್ನಾಗಾಯಿತು.
ಚೆನ್ನಾಗಿತ್ತು ಪಲಾವ್.
ವೀಡಿಯೋ ಮಾಡ್ಕೊಂಡಿಲ್ಲ, ಆ್ಯಸ್ ಯೂಶುವಲ್ ಯಾವಾಗಲೂ ಪಲಾವೇ ನಮ್ಮ ಮನೆಗೆ ಇರ್ತದೆ. ದಿನ 3 ಹೊತ್ತು ಕೊಟ್ರು ಪಲಾವ್ ತಿಂತಾಳೆ.
ಇತ್ತೀಚೆಗೆ ಪಲಾವ್ ಮಾಡ್ತಿಲ್ಲ, ಸುಳ್ಳು ಹೇಳ್ಬೇಡ ಅಮ್ಮ.
ಮುಂಚೆಲ್ಲ ಚಿತ್ರಾನ್ನ ಕೇಳೋಳು ಜಾಸ್ತಿ, ಇವಾಗ ಪಲಾವ್ ಕೇಳ್ತಾಳೆ.
ಪಲಾವ್ ಎಲ್ಲಿ ಇವತ್ತು ಮಾಡಿದ್ದೆ, ಲಾಸ್ಟ್ ಯಾವಾಗ ಮಾಡಿದ್ದೆ ನೆನ್ಪಿಸ್ಕ.
ಓ, ಲಾಸ್ಟ್ ಮಾಡಿದೀನಿ ಮೊನ್ನೆ ಬಿರಿಯಾನಿ ಮಾಡಿದ್ನಲ್ಲ, ಅದಕ್ಕಿಂತ ಹಿಂಚೆ ಹ್ಞೂ ಪಲಾವೇ.
ಪಲಾವ್.
ನೋಡಿ ಫ್ರೆಂಡ್, ದಿನ ಮಾಡ್ಕೊಟ್ರು ನೋಡು ಪಲಾವ್ ಮಾಡೇ ಇಲ್ಲ ಅಂತೇಳಿ.
I am a pulao lover.
ಬನ್ನಿ ಬಾ, ಹೋಗಿ ಕಾಫಿ ಟೀ ಮಾಡ್ತೀನಿ, ನೀನು ವ್ಲಾಗ್ ಮಾಡುವಂತೆ.
Coffee ಟೀನಾ? ಕಾಫಿ ಟೀ ಎರಡು ಮಾಡ್ಕೊಡ್ತೀಯಾ?
ನಾನು ಕಾಫಿ ಮಾಡ್ತಾ ಇದ್ದೆ ಡೈಲಿ ಅಲ್ವಾ, ಕಾಫಿ ಮಾಡ್ತೀನಿ ಅಂದೆ. ಕಾಫಿ ಎಲ್ಲ ಇವಳಿಗೋಸ್ಕರ ಟೀ ಮಾಡ್ತಾ ಇದ್ದೀನಿ. ಟೀ ಕುಡಿದ್ರೆ ಫ್ರೆಂಡ್ಸ್ ತಲೆನೋವು ಬಂದಿಲ್ಲ. ನಿನ್ನೆಯಿಂದ 3 ಲೋಟ ಟೀ ಕುಡ್ದಿದ್ದೀನಿ, ಇವಾಗಲೂ ಬೆಳಿಗ್ಗೆನೂ ಕುಡ್ದಿದ್ದೀನಿ, 4 ಲೋಟ ಆಯಿತಾ, ಈಗಲೂ ಕುಡಿತೀನಿ, 5 ಲೋಟ ಆಗುತ್ತಾ, ತಲೆನೋವೇ ಬಂದಿಲ್ಲ.
ನಾನೇ ಮಾಡ್ಕೊಟ್ಟಿದ್ದು.
ಇಷ್ಟು ಟೀ ಕುಡಿದ್ರೆ ಸ್ವಲ್ಪ ತಲೆನೋವು ಬರ್ತಿತ್ತು, ಅದು ಕಮ್ಮಿ ಆಯಿತು.
ನಾ ಆ ಥರ ಮಾಡ್ಕೊಟ್ಟಿನಿ, ತಲ್ಲ ಬರ್ದೆ ಮಾಡ್ಕೊಟ್ಟಿನಿ ಟೀನ.
ಆಯಿತು, ಇವಾಗ ನೀನೇ ಮಾಡ್ತೀಯಾ ಅಥವಾ ನಾನೇ ಹೋಗಿ?
ಯಾರು ಮಾಡ್ತಾರೆ, ನಂಗೆ ಬೇಜಾರಾಗುತ್ತೆ.
ನಾನೇ ಹೋಗಿ ಮಾಡ್ತೀನಿ ಬಿಡ್ತೋ, ವ್ಲಾಗ್ ಮಾಡು.
ಬೇಬಿ ಹುಷಾಪ ಶಾಪ.
ನನ್ನ ಮಗಳಿಗೆ ಮನೆಯಲ್ಲಿ ಬೀರು ಅಂತ ಹೇಳ್ತಾರಲ್ವ, ಅಂದರೆ ಬೀರು, ಈ ಒಂದು ಗಾಡ್ರೇಜ್ ಬೀರು ಇದೆಯಲ್ವ, ಅದರಲ್ಲಿ ದೊಡ್ಡ ಕನ್ನಡಿ ಇದ್ದರೂ ಕೂಡ ಈ ಚಿಕ್ಕ ಕನ್ನಡಿಯಲ್ಲಿ ಬಂದ್ಬಿಟ್ಟು ಚಿಕ್ಕದಾಗಿ ಒಂದು ಸೆಲ್ಫಿ ತಗೊಳ್ಳೋವಂಥದ್ದು ತುಂಬಾ ದೊಡ್ಡ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಅವಳಿಗೆ. ಪ್ರತಿ ಸಲನೂ ಮೇಕಪ್ ಮಾಡ್ಕೊಂಡಂಥ ಟೈಮಲ್ಲಿ ಈ ಥರದೊಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ತೊಗೊತಾ ಇರ್ತಾಳೆ. ಆ ಕೂದಲು ಬೇರೆ ಒಂದು ಸಲ ಹಿಂಗೆ ಗಾಳಿಯಲ್ಲಿ ಫೈರ್ ಮಾಡ್ತಾ ಇರ್ತಾಳೆ, ಉಫ್ ಅಫ್ ಅಂತೇಳಿ. ಅದಕ್ಕೋಸ್ಕರ ಆ ಕ್ಲಿಪ್ಪಿಂಗ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು ಫ್ರೆಂಡ್ಸ್. ಸದ್ಯ ಈ ಮಟ್ಟಕ್ಕೆ ಅವಳು ನನ್ನ ಜೊತೆ ಖುಷಿಯಾಗಿದ್ದಾಳೆ, ಅದೇ ನಂಗೆ ಖುಷಿ ಅಂತಲೇ ಹೇಳ್ಬೋದು.
ಗೂಗ್ಲಿ ಯಾರಮ್ಮ?
ಫ್ರೆಂಡ್ಸ್, ಈ ಸಲ ವೀಡಿಯೋ ಮಾಡ್ಬೇಕಾದಂತೂ ಎಷ್ಟು ಚೆನ್ನಾಗಿ ಬಂದವು ಅಂದರೆ ವೀಡಿಯೋಸ್ ಮಾಡುವಾಗ ಬೇಗ ಆದವು. ಯಾಕಂದರೆ ಮುಂಚೆ ಒಂದು ಸ್ಟೆಪ್ ಕಲಿಯುವಾಗ ತುಂಬ ಕಷ್ಟ ಅನಿಸ್ತಿತ್ತು. ಅಲ್ಲಿ ಒಂದು ಡ್ಯಾನ್ಸ್ ಮುಗಿಸ್ಬೇಕಾದ್ರೆ ಒಂದು 4-5 ಗಂಟೆ ಆಗ್ತಾಯಿತ್ತು. ಇವಾಗ ಹಂಗಲ್ಲ, ಬೇಗ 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 ಆಯಿತು.
ಬೇಗ ಆಯಿತು. ಆಶಾ ಆದ್ರೂ ಕೂಡ ಇನ್ನೂ ಟೈಮ್ ಇದೆಯಲ್ಲ ಅಂತ ಯಾವ್ಯಾವ ಮಾಡ್ತಾ ಕೂತಿದ್ಲು. ಬಾರೇ ನಮ್ಮವ್ವ ತಾಯಿ ನಮ್ಮವ್ವ ಬಾರವ್ವ ಅಂತ ದೊಡ್ಡ ನಮಸ್ಕಾರ ಹಾಕಿ ಮನೆ ಕರ್ಕೊಂಡಿದ್ದೆ. ಮಾಡೋದು ನಿಂತು ನಿಂತು ಕಾಲು ಬೇರೆ ನೋಯ್ತಾಯಿತ್ತು, ನಂಗೆ ಸ್ವಲ್ಪ ಕುತ್ಕೋಬೇಕಾಗಿತ್ತು. ಹಾಗಾಗಿ ಬೆಳಿಗ್ಗೆ ನಾನು ಟೀ ಕುಡಿದು, ಟೀ ಬೇರೆ ಕುಡಿಬೇಕು ಅಥವಾ ಟೀ ಅಥವಾ or coffee, tea or coffee ಕುಡಿಬೇಕು ಅನಿಸಿತ್ತು. ಹಾಗಾಗಿ ಬೇಗ ಕರ್ಕೊಂಬಂದೆ. ಅದು ಬೇರೆ ಇವತ್ತು ಸಾಯಂಕಾಲಕ್ಕೆ ಸಾಂಬಾರು ಮಾಡಿಲ್ಲ ನಾನು, ನಿನಗೆ ನುಗ್ಗೆಕಾಯಿ ಸಾಂಬಾರು ಮಾಡಬೇಕು. ತೆಗೆದು ಹೊರಗಡೆ ಸೋಪ್ ತೊಗೊಂಬರ್ಬೇಕು.
ಗೂಗ್ಲಿ. ಸ್ವಲ್ಪ ನೀರು ಹಿಡ್ಕೊಂಡು ಕುಡಿ. ಬೇಡ ಅಕ್ಕ, ಟೀ ಕುಡಿತೀನಿ.
ಸ್ವಲ್ಪ ಕುಡಿದ.
Tea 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 tea.
ಅಂದಾನೆ ಹೊಸದಾಯ್ತಾ?
ನಾನು ಒರೆಸಿದ್ದೆ. ಹೌದು, ಈ ಬಟ್ಟೆಯಲ್ಲಿ.
ಯಾವ್ದ್ರಿ?
ಗೂಗ್ಲಿ.
ಲೋಟ ಹೊಸ್ದ?
ಹೌದು ಅಮ್ಮ, ಎಲ್ಲನ ಪಾತ್ರೆ ತೊಳೆದೆಲ್ಲ ಒರೆಸ್ಬಿಟ್ಟೆ ಜೋಡಿಸೋದು ನಾನು. ಅದು ಗೊತ್ತು ತಾನೆ? ಗೊತ್ತಿದ್ದು ಪದೇ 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 ಕೇಳೋದಾ? ಟೀ ಪುಡಿ ಆಯ್ತಾ? ಟೀ ಪುಡಿ
1 ಸ್ಪೂನ್, 2 ಸ್ಪೂನ್. ಸ್ಟ್ರಾಂಗಾಗಿ ಬರಬೇಕು ಟೀ ಅಂದರೆ 3 ಸ್ಪೂನ್ ಹಾಕಬೇಕು.
ಎಷ್ಟು ಲೋಟ ಟೀಗೆ? ಎಷ್ಟು ಲೋಟ ಟೀಗೆ?
2 ಸಣ್ಣ ಸ್ಪೂನಲ್ಲಿ 2 ಲೋಟ ಟೀಗೆ 3 ಸ್ಪೂನ್ ಹಾಕಬೇಕು.
ಏನಮ್ಮ?
<laughs> ಸ್ನ್ಯಾಕ್ಸ್.
ಏನದು?
ಬೋಂಡ.
ನಾನು ತಿನ್ನಲ್ಲಪ್ಪ, ನಾನು ತಿಂತೇನೆ.
ಈ ನಾಯಿಗೆ ಬೋಂಡ ಕಟ್ಕೊಂಡ್ಬಂದಿದೆ.
ಮತ್ತೆ ನೀನ್ ಯಾಕೆ ತಿಂತಿದ್ಯಾ ಹಂಗಾರೆ? ನೀನೇನು?
ಈ ನಾಯಿಗೆ ಬೇಡ ಅಂತ.
ಹಂಗಾರೆ ನೀನೇನು ಅಂತ ಅರ್ಥ ಹೇಳು.
ಮನವಿ.
ನಾನು ಅದು ನಾಯಿ ಕಟ್ಕೊಂಬಂದ್ರೆ ನೀನು ಯಾಕೆ ತಿನ್ಬೇಕು? Point to be noted.
ನಾಯಿ ತುಂಬ ಪ್ರೀತಿಯಾದ ನಾಯಿ ಇದು.
ಅದಕ್ಕೆ ನಾಯಿ ತಂದ್ರದಲ್ಲಿ ನೀನು ತಿನ್ನೋದಾ? ತಿಂತಿದ್ಯಲ್ಲ?
ನಾವು ತಿನ್ನೋದು ನಾಯಿಗೆ ಹಾಕೋದು.
ಈ ತಿಂತಿದ್ಯಲ್ಲ?
ನಾನು ತಿನ್ನೋದು ನಾಯಿಗೆ ಹಾಕ್ತೀನಿ.
ಹಂಗ ನೀನ್ ತಿನ್ನೋದು ನಾಯಿ ತಿನ್ನೋದು ಎರಡು ಒಂದೇನಾ?
ನಾಯಿ ನಮ್ಮ ಜೊತೆಗೆ ಐತೆ ಲೆವೆಲಾಗೆ.
ಅವ್ವ.
ನಾವು ತಿನ್ನೋದೆಲ್ಲ ತಿಂತೆ.
ನೆತ್ಕೇರ್ಸ್ಕೊಂಡ್ಯಮ್ಮ.
ಬಾ, ಈಗ.
My favourite tea ಕುಡಿತಿದ್ದೀನಿ ಗಾಯ್ಸ್.
ಹಾಂ ಹಾಂ ಹೇಳ್ಕೊ.
ಏ, ಅಷ್ಟೇ, ಏನೇನಿಲ್ಲ, ಬಾಯ್.
ವಾವ್, ಏನು ಸಖತ್! ತುಂಬ ದಿನಗಳ ನಂತರ ನಮ್ಮಲ್ಲಿ ಇಷ್ಟು ಕೆಸರು ಕೆಸರಾದ ಟೀ, ಅಂದರೆ ಕೆಸರು ಥರ ಇದೆ ನೋಡಿ. ತೋರ್ಸೆ, ತೋರ್ಸೋದು ಬಳ್ಳದ ಹೆಂಗೈತೆ ಟೀ ನೋಡಿ ಫ್ರೆಂಡ್ಸ್. ಒಳ್ಳೆ ಸೀನ್ ಮಿಸ್ ಮಾಡ್ತಾಳೆ ಅವಳು. ಛೀ.
ಇರು ಇರು.
ಕೆಸರು ಕೆಸರಾದ ಟೀ.
ಅಪ್ಪ, ಹಿಂಗೆ ಯಾರು ಕುಡಿತಾರಮ್ಮ?
ಕೆಸರಲ್ಲ ಫ್ರೆಂಡ್ಸ್, ಏನ್ ಗೊತ್ತಾ, ನಾನು ಸುಮ್ಮನೆ ತಮಾಷೆಗಂದ್ರೆ ಈಗ ಮಳೆ ಬಂದಾಗ ನೀರು ಹೆಂಗ್ ಕೋಡೆ ಎರ್ಕೊಂಡು ಹೋಗ್ತಾ ಇರುತ್ತೆ, ಇದೇ ಕಲರ್ ಇರುತ್ತೆ. ನಾನು ಸಣ್ಣಳಿದಾಗ ಆ ನೀರು ನೋಡಿ ನಮ್ಮನೆ ಟೀ ಹಿಂಗೆ ಇರುತ್ತೆ ಅನ್ಕೊಂತಿದ್ದೆ. ಕಾಫಿ ಅಂತೂ ಆಯಿತು, ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತಾ ಇದೆ. ಟೀ ಕುಡಿದಾಯಿತು. ಸುಮಾರು 6 ತಿಂಗಳಿಂದ ಜಾಸ್ತಿನೇ ಅನಿಸುತ್ತೆ ಮೋಸ್ಟ್ಲಿ. ತುಂಬಾ ಕಾಫಿ ಕುಡಿದು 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 ಸಾಕಾಗಿ ನನಗೆ ಟೀ ಕುಡಿಬೇಕು ಅನ್ನಿಸ್ತಾ ಇದೆ. ಟೀ ಕುಡಿದ್ರೂ ಕೂಡ ತಲೆನೋವು ಬಂದಿಲ್ಲ. ಲಾಸ್ಟ್ ಟೈಮು ಒಂದು ಸಲ ಊರಿಗೆ ಹೋದಾಗ ಒಂದೇ ಒಂದು ಲೋಟ ಕಾಫಿ ಟೀ ಕುಡಿದಿದ್ದಕ್ಕೆ ದಿನ ಎಲ್ಲ ತಲೆನೋವು ತಲೆನೋವು ಅಂತ ಒದ್ದಾಡಿದ್ದ. ಇನ್ನೊಂದು ಸಲ ಟೀನೇ ಕುಡಿಯಲ್ಲ ಅಂತ ಅಂದ್ಕೊಂಡಿದ್ದಾಯಿತು. ಇವತ್ತು ಎಷ್ಟು ಸಲ ಟೀ ಕುಡಿದೀನಿ ಅಂತ ಅದು ತಲೆನೋವೇ ಬಂದಿಲ್ಲ. I am great. ಯಾವುದೋ ಒಂದು ನಾಯಿ ಫ್ರೆಂಡ್ಸ್, ಏನು ಗೊತ್ತಾ, ಅವನಿಗೆ ಅದೇನು ಮಾಡಿದ್ದೀನಿ ಅನ್ನೋ ಅಕೌಂಟ್ ಗೊತ್ತಿಲ್ಲ. ಅಕೌಂಟ್ನ ಇಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ಅದಕ್ಕೇನು ತಿಕ್ಲಿಡ್ದಿದೆಯೋ ಹುಚ್ಚಿಡಿದೆಯೋ ಗೊತ್ತಿಲ್ಲ. ಬಂದ್ಬಿಟ್ಟು ಬರೀ ಬ್ಯಾಡ್ ಕಮೆಂಟ್ ಹಾಕೋದೆ, ಬರೀ ಬ್ಯಾಡ್ ಕಮೆಂಟ್ ಹಾಕೋದೆ. ಅದಕ್ಕೇನು ಸರಿಯಾಗಿ ನಾನು ಆ್ಯಕ್ಷನ್ ತಗೊಂಡೆ ಅಂತಂದರೆ ಅದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಬರೀ ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಾನು ಸುಮ್ಮನೆ ಇದ್ದೀನಿ ಅಂತ ನನ್ನ ಬ್ಯೂಟಿ ತಗೊಂಡೇನೆ ನಿನ್ನ ಉಪ್ಪು ಖಾರ ಕಂಡು ನೆಕ್ತೀಯಾ? ಬಂದು ಉಪ್ಪು ಖಾರ ಕಂಡು ನೆಕ್ಕಂತೀಯ ನನ್ನ ಬ್ಯೂಟಿ ತಗೊಂಡು? ನೀನು ನೆಟ್ಟಿಗಿದ್ಯಾ ಅದು ನೋಡ್ಕೊ ಸಾಕು.
ಅದು ಯಾವನ ಅದು ಯಾವಳು ಅದೇನೋ ಗೊತ್ತಿಲ್ಲ, ಅದು ಅಕೌಂಟು ಅದದ್ದು ಅನಿಷ್ಟ. ಅದೇ ಅಂತ ನಾಯಿಗಳ ನೇಮ್ಗಳ್ನು ಹಾಕ್ಲಬಾರ್ದು. ಆ ನಾಯಿಗಳ ನೇಮ್ ಹಾಕ್ಬಿಟ್ರೆ ನಾವೇ ಅವನು ವೈರಲ್ ಮಾಡ್ದಂಗೆ ಆಗ್ಬಿಡುತ್ತೆ. ಅಂತ ಬೇವರ್ಸಿಗಳ್ದು ಬಿಕ್ನಾಸಿಗಳ್ದು ನಾನು ಅದನ್ನ ನೇಮ್ ಹಾಕೋದಕ್ಕೆ ಹೋಗೋದಿಲ್ಲ. ಅವಕ್ಕೆ ಯಾವ ಇದು ತಲೆ ಲೂಸ್ ಅಂತ ಕಾಣುತ್ತೆ. ಅವಕ್ಕೇನು ಒಳ್ಳೇದನ್ನೋದು ಬಾಯಿಗೆ ಯಾವತ್ತೂ ಬರೋದೇ ಇಲ್ಲ, ಆಯಿತಾ? ಬರೀ ಹಾಕೋದಿಲ್ಲ ಬ್ಯಾಡ್ ಕಮೆಂಟ್. ನಾವೇನು ಕ್ಯಾಕರ್ಸ್ ಏನು ಓಕೆ ನಾವು ಉಕ್ತಿಲ್ಲ, ಮಕ್ಕೆ ಕ್ಯಾಕರ್ಸ್ ಏನು ಉಕ್ತಿಲ್ಲ. ನನ್ನ ಬ್ಯೂಟಿ ತಗೊಂಡು ನಿನಗೆ ನೀನು ಉಪ್ಪಿನಕಾಯಿ ಹಾಕೊಂಡು ನೆಕ್ತ್ಯಾ? ಬಂದು ನನ್ನ ಎದುರಿಗೆ ಹೇಳು ಬ್ಯೂಟಿ ಗ್ಯೂಟಿ ಅಂತ ಹೇಳಿ ನಿನ್ಗೆ ಇಕ್ತೀನಿ ಸರ್ರೆಗೆ. ನನ್ನ ಬ್ಯೂಟಿ ತಗೊಂಡು ನೀನೇನೋ ಮಾಡ್ತೀಯಾ? ನಿನಗೇನು ಬೇಕಾಗೈತೆ? ನಿನ್ನ ಅನ್ಸುತ್ತೆ ನಿನಗೇನಕ್ಕೆ ಯಾವಾಗ ನೋಡ್ರಿ ಬ್ಯಾಡ್ ಕಮೆಂಟ್ ಹಾಕ್ತೀಯ? ನಿನ್ಗೆ ಬೇಕಾಗಿದ್ರೆ ಬಾ ಇಲ್ಲಿ ಇವಾಗ. ಅಲ್ಲ, ನನ್ನ ಬಗ್ಗೆ ನಿಂದು ಅಷ್ಟೊಂದು ನೆಗೆಟಿವ್ ಮಾತಾಡೋದು ನಿಂದೇನ ಕಿತ್ಕೊಂಡ್ ಕುಂತಿದ್ದೀನ ಇಲ್ಲಿ? ನಿಂದೇನ ಒಂದು ಎರಡು ಅಂತ ಎಣಿಸ್ಕೊಂಡು ನಾವು ನೆಟ್ಟು ಮಾತಾಡಂಗಿದ್ರೆ ಒಳ್ಳೆ ಕಮೆಂಟ್ ಹಾಕಂಗಿದ್ರೆ ಹಾಕು, ಇಲ್ಲ ಹೋಗಿ ಏನಾರ ಕ್ಯಾಮ್ ಇದ್ರೆ ನೋಡ್ಕೊ ಹೋಗು. ಯಾವ್ದಾನ ಒಂದೇ ಎರಡು ರೂಪಾಯಿ ದುಡ್ಡನ್ನ ಬರುತ್ತೆ, ಇಲ್ಲ ಹೋಗಿ ತಟ್ಟೆ ಇಟ್ಕೊಂಡು ಹೋಗಿ ಭಿಕ್ಷೆ ಬೇಡ ಹೋಗು. ಅಮ್ಮ ತಾಯಿ ನನಗೆ ಹಾಕ್ರಿ ಅಂತೇಳಿ ಯಾರನ್ನ ಹಾಕನ ಹಾಕ್ತಾರೆ ಒಂಚೂರು ತಿನ್ನೋದಕ್ಕೆ. ಅದು ಕುತ್ಕೊಂಡು ಬ್ಯಾಡ್ ಕಮೆಂಟ್ ಹಾಕ್ತಿಲ್ಲ, ನಿನಗೆ ತಿಂದು ಹೆಚ್ಚಾಗಿರ್ಬೇಕು ನಿನಗಷ್ಟೇ. ಹಿಂಗೆ ಮಾಡ್ತೀಯ ಅಂತ ಕಾಣುತ್ತೆ ಎಲ್ಲರಿಗೂ ಆಯ್ತಾ? ನಾಚಿಕೆ ಮಾನ ಮರ್ಯಾದೆ ನಿನಗೆ. ಏನು ನಿನ್ನ ಬಾಯಿ ಒಳ್ಳೆ ಮಾತೇ ಬರೋದಿಲ್ಲ ಅಂತ ಕಾಣುತ್ತೆ. ನಿನ್ಗೆ ಯಾರಿಗಾನ ತಲೆ ಒಡೆಯೋದು ಹೇಳ್ಕೊಟ್ಟಿದ್ದೀವ ಬಂದು ನಿನಗೆ ಯೂಟ್ಯೂಬಲ್ಲಿ? ಹಾಕಂಗಿದ್ರೆ ಒಳ್ಳೆ ಕಮೆಂಟ್ ಹಾಕ್ಬೇಕು, ಒಳ್ಳೆ ಮಾತಾಡಬೇಕು ಅಷ್ಟೇನೆ. ಪ್ರಪಂಚ ಸೀಮೆಗಿಲ್ಲದ ಯಾರೋ ಇಲ್ಲಿ ಇದ್ದಾರೆ ಅಂತೇಳಿ ಕುತ್ಕೊಂಡು ಎಲ್ಲೋ ಮಾತಾಡಿದ್ರಲ್ಲ, ಎದುರು ನಿಂತ್ಕೊಂಡು ಮಾತಾಡಬೇಕು, ಅವಾಗಿರ್ತಾವ ಗೊತ್ತಾಗ್ತವೆ ಯಾರು ಯಾರಿಗೆ ಅವನಿಗೆ. ಕುತ್ಕೊಂಡೆಲ್ಲೋ ಮಾತಾಡೋ ನಾಯಿಗಳಿಗೆಲ್ಲ ತಲೆ ಕೆಡ್ಸ್ಕೊಳ್ ನನಗೇನು ಮೆಂಟ್ಲು ಹಿಡ್ದಿಲ್ಲ, ನನಗೆ ಮೆಂಟ್ಲಾಗಿಲ್ಲ ನಾನು, ಆಯಿತಾ? ಕುತ್ಕೊಂಡೆಲ್ಲೋ ಬೊಗಳ್ಕೊಳ್ಳೋ ನಾಯಿಗಳಿಗೆಲ್ಲ ನಾವು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆ ನಾಯಿಗಳು ನಮ್ಮನ್ನೆಲ್ಲ ನಾನು ನಿಮ್ಮ ಬ್ಯೂಟಿ ಚೆನ್ನಾಗೈತೆ ಅಂದ್ರೂ ನನಗೇನು ತೊಂದರೆ ಇಲ್ಲ, ಬ್ಯೂಟಿ ಚೆನ್ನಾಗಿಲ್ಲ ಅಂದ್ರೂ ನಂಗೆ ತೊಂದರೆ ಇಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಾಯಿಗಳು ಅಂದರೆ ಕಂಡ್ರ ಮನೆ ಬಾಗ್ಲು ಬಿದ್ದು ಸಾಯವವು ಯಾವಾಗ್ಲೂ. ಕಂಡ್ರ ಮನೆದು ಇರುತ್ತಲ್ಲ ಏಸ್ಗೆ, ಅದಕ್ಕೋಸ್ಕರ ಜೋತ್ ಬಿದ್ಕೊಂಡಿರ್ತವೆ ಅಂಥವು ಇಂಥವು ಕಮೆಂಟ್ ಹಾಕೋದು ತಿಕ್ಕಲ್ ನಾಯಿಗಳು. ಏನೋ ಅದೆಂಥದ್ದು ಐತೆ ರಜತ ಪಜತ ಅದು ಯಾತ ಐತೆ ಅನಿಷ್ಟ ದರಿದ್ರ. ಅದೇನು ಏನು ಮಾನ ಐತೋ ಮರ್ಯಾದೆ ಐತೋ ಇಲ್ವೋ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ಮಾನ್ಗೆಟ್ಟು ಮರ್ಯಾದೆ ಕೆಟ್ಟದಕ್ಕೆ ಹೊಟ್ಟೆ ಕಿಚ್ಚೆಷ್ಟು ಎಲ್ಲ ಮೆಣಸಿನ್ಕಾಯಿ ಮುರಿದು ಹಿಂಗೆ ಇಟ್ಕೊಂಡಂಗೆ ಆಗಿರ್ಬೇಕು ಅದು ನಾನು ನೋಡಿದ ತಕ್ಷಣ. ಅದಕ್ಕೆ ಇಂಥ ಕಮೆಂಟ್ ಹಾಕೋದು ಅದೇನೋ ಅನಿಷ್ಟ ಅಂತ ಕಾಣುತ್ತೆ ಅದೆಲ್ಲ ದರಿದ್ರ. ಬಂದು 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 ನನ್ನ ಅಕೌಂಟಿಗೆ ಹುಡುಕೊಂಡು ಹಾಕುತ್ತೆ ದರಿದ್ರದ್ದು. ಒಂದಲ್ಲ ಎರಡಲ್ಲ, ಅದು ಪ್ರೊಫೈಲ್ ತೆಗ್ದು ಅದು ನೋಡಿದರೆ ಅದು ಇದಿಷ್ಟಿದ್ದಾವೆ ಒಂದು ಕಮೆಂಟ್ಸು. ಒಂದು ಸಲ ನಾನು ಆ್ಯಕ್ಷನ್ ತಗೊಂಡೆ ಅಂದರೆ, ಆ ಕಮೆಂಟ್ ಹಿಡ್ಕೊಂಡು ಹೋದೆ ಅಂದರೆ, ನಾನು ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋಗಿ ಹಿಡ್ದೆ ಅಂದರೆ, ಹೋಗಿ ಸೈಬರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಅಂದರೆ ಎಳಿಸ್ಬಿಡ್ತೀನಿ ಬೀದಿಗೆ ಬಂದು. ಬ್ಯಾಡ್ ಕಮೆಂಟ್ ಹಾಕ್ದಂಗೆ ಅಲ್ಲ ಅಲ್ಲಿ. ಏನೋ ಇದ್ರೆ ತಪ್ಪಿದ್ರೆ ಹೇಳ್ಬೇಕು, ತಿದ್ಕೊಂತೀನಿ. ನೀನು ಬ್ಯೂಟಿ ತಗೊಂಡೆ ನೀನು ಎಕ್ಕಂತೀಯ ಬಂದು ಉಪ್ಪಿನಕಾಯಿ ಹಾಕೊಂಡು? ನಿನಗೇನಕ್ಕೆ ಬೇಕು ನಾನು ಬ್ಯೂಟಿ ಸುದ್ದಿ? ನೀನು ನೆಟ್ಟಿಗಿದ್ಯಾ ಅದನ್ನ ನೋಡ್ಕೊ ಕಿಸ್ತು. ನಿಂದು ಹೆಂಗೆ ಇದೆ ಅಂತೇಳಿ ಇನ್ನೊಬ್ರದ್ದು ಹಾಕಕ್ಕೆ ಬರಬೇಡ, ಆಯಿತಾ? ಸೈಬರ್ ಕಂಪ್ಲೇಂಟ್ ಕೊಟ್ಟೆ ಅಂದರೆ ಸರ್ರಾಗಿ ಹಿಡಿತಾರೆ. ಹಿಡಿದು ಎಷ್ಟು ಬೇಕಷ್ಟೇ ಮಾಡಿಸ್ಬಿಡ್ತೀನಿ. ನನ್ನ ಸುದ್ದಿ ಒಳ್ಳೇದಲ್ಲ. ನಾನು ಎಷ್ಟು ಸಾಫ್ಟಾಗಿರ್ತೀನೋ ಅಷ್ಟೇ ಒಳ್ಳೆಳು, ಅಷ್ಟೇ ಸೈಲೆಂಟಾಗಿರ್ತೀನಿ ನಾನು. ನನ್ನೇನೋ ಕೆಣಕ್ಬಿಟ್ರೆ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಮುಟ್ಟುತ್ತೆ. ಆಮೇಲೆ ಎಂತೆಂಥ ನಾಯಿಗಳು ಬಂದು ನನ್ನ ಸುದ್ದಿ ಬಂದು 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 ಉದುರೋಗ್ತದೆ ಅವು ನಾಯಿಗಳು, ಮಾನ್ಗೆಟ್ ನಾಯಿಗಳು. ಆದ್ರೆ ನೀನು ಒಂದು ನಿನ್ನನ್ನು ಹಾಕ್ಸ್ಬಿಡ್ತೀನಿ ಸರ್ರೆಗೆ ಎಷ್ಟು ಬೇಕಷ್ಟು. ಏನೋ ತಲೆಗೆ ಮೆಂಟ್ಲಿಡ್ದು ಬರ್ತಾ ಇದೆಯಾ ಅಂತ ಕಾಣುತ್ತೆ.